ಉಡುಪಿಯ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಮಹಾಸ್ವಾಮಿಗಳ ಅಭಿನಂದನಾ ಸಮಾರಂಭ ಮತ್ತು ಬೃಹತ್ ಶೋಭಾಯಾತ್ರೆ ಧಾರ್ಮಿಕ ಕಾರ್ಯಕ್ರಮಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣಕ್ಕೆ ಉಡುಪಿಯ ಶ್ರೀ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಮಹಾಸ್ವಾಮಿಗಳು ಅಭಿನಂದನಾ ಸಮಾರಂಭ, ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮಗಳು ದಿನಾಂಕ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ನಡೆಯಲಿರುವ ಕಾರ್ಯಕ್ರಮಗಳ ವಿವರ. ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಸಾಯಂಕಾಲ ಆರು ಗಂಟೆಗೆ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದವರೆಗೆ ಸಮಸ್ತ ಹಿಂದೂ ಬಾಂಧವರಿಂದ ಬೃಹತ್ ಶೋಭಾಯಾತ್ರೆ. ಸಾಯಂಕಾಲ ಏಳು ಗಂಟೆಗೆ ಶ್ರೀಗಳಿಂದ ಆಶೀರ್ವಚನ, ರಾತ್ರಿ ಎಂಟು ಗಂಟೆಗೆ ತೊಟ್ಟಿಲೋತ್ಸವ. ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ನಿರ್ಮಾಲ್ಯ ವಿಸರ್ಜನೆ ಮತ್ತು ಧಾರ್ಮಿಕ ವಿಧಿವಿಧಾನಗಳು. ಬೆಳಿಗ್ಗೆ ಆರು ಮೂವತ್ತು ಗಂಟೆಗೆ ಮನೆ ಮನೆ ಮನೆಗೆ ಪಾದಪೂಜೆ. ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಶ್ರೀಗಳಿಗೆ ಸಮಸ್ತ ಹಿಂದೂ ಬಾಂಧವರಿಂದ ಅಯೋಧ್ಯೆ ರಾಮ ಮಂದಿರದಲ್ಲಿ ಮಂಡಲೋತ್ಸವ ಹಾಗೂ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಹಿನ್ನೆಲೆಯಲ್ಲಿ ಅಭಿನಂದನಾ ಕಾರ್ಯಕ್ರಮ ಮತ್ತು ಸಹಾಯ ಸಹಕಾರ ಮಾಡಿದ ಗಣ್ಯರಿಗೆ ಶ್ರೀಗಳಿಂದ ಸನ್ಮಾನ ಮತ್ತು ಫಲ ಮಂತ್ರಾಕ್ಷತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿವಿಧ ಪೂಜೆ, ಮಧ್ಯಾಹ್ನ ಒಂದು ಗಂಟೆಗೆ ಸಾರ್ವಜನಿಕ ಮಹಾಪ್ರಸಾದ ನಡೆಯಲಿದೆ. ಈ ಎಲ್ಲ ಮೇಲಿನ ಕಾರ್ಯಕ್ರಮಕ್ಕೆ ತನುಮನದಿಂದ ಉದಾರವಾಗಿ ಸಹಾಯ ಸಲ್ಲಿಸಿ ಶ್ರೀರಾಮದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ ಮತ್ತು ಪ್ರಹ್ಲಾದಾಚಾರ್ ಜೋಶಿ ಅಧ್ಯಕ್ಷರು ಅಭಿನಂದನಾ ಸಮಿತಿ ರಾಮದುರ್ಗ ಇವರು ವಿನಂತಿಸಿದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ಪ್ರಹ್ಲಾದಾಚಾರ್ ಜೋಶಿ ಅಭಿನಂದನಾ ಸಮಿತಿಯ ಅಧ್ಯಕ್ಷರು, ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ಶ್ರೀ ಎಸ್ ಎಲ್ ಮಣ್ಣೂರ್, ಯುವ ಮುಖಂಡರಾದ ವಿನಯ್ ಗೋಡ್ಕಿಂಡಿ, ಪ್ರಸಾದ್ ಕುಲಕರ್ಣಿ, ರಾಜು ಜೋಶಿ, ಆನಂದ್ ತೀರ್ಥ ಜೋಶಿ, ಅಭಿ ಮುನವಳ್ಳಿ, ಡಾಕ್ಟರ್ ಮಂಜುನಾಥ್ ಕುಲಕರ್ಣಿ, ನವೀನ್ ಯಲಗಾರ್, ದರ್ಶನ್ ಚಟ್ನೀಸ್, ಅನಂತ ದೇಶಪಾಂಡೆ, ಶ್ರೀಹರಿ ಜೋಶಿ, ಸಂತೋಷ್ ಕುಲಕರ್ಣಿ, ಸಂತೋಷ್ ಪದಕಿ, ವೆಂಕಟೇಶ್ ಪಾಟೀಲ್, ಪಡಿಯಪ್ಪ ಜೋಗಿ, ಗುರುಪ್ರಸಾದ್ ಕುರುವಿನಕೊಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಿಶ್ವಪ್ರಸನ್ನ ತೀರ್ಥ ಮಹಾಸ್ವಾಮಿಗಳು ಪೇಜಾವರ ಮಠ ಇವರು ನಲವತ್ತೆಂಟು ದಿವಸಗಳವರೆಗೆ ರಾಮನ ಸೇವೆ ಮಾಡಿ ಎಲ್ಲ ಕಡೆ ಅಭಿನಂದನೆ ಮಾಡ್ಲಿಕ್ಕತ್ತಾರ. ಅದ ಪ್ರಕಾರ ರಾಮದುರ್ಗದೊಳಗೂ ಕರೆಸೀವಿ. ಇಪ್ಪತ್ತ ಏಳನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಬರ್ತಾರೆ. ಶೋಭಾಯಾತ್ರೆ ಇಟ್ಕೊಂಡದ
ಎಲ್ಲಿಂದ ಶೋಭಾಯಾತ್ರೆ?
ವೆಂಕಟೇಶ ದೇವಸ್ಥಾನದಿಂದ ರಾಮದುರ್ಗ ಪ್ರದಕ್ಷಿಣೆ ಹಾಕ್ತೀವಿ. ತದನಂತರ ಇಲ್ಲಿ ಅಭ ಅವ್ರಿಗೆ ಮಹಾಸ ಪ್ರವಚನ ಅದ ಅವ್ರದ್ದು. ಪ್ರವಚನ ಆದಮೇಲೆ ಪ್ರಸಾದ, ಸಾಯಂಕಾಲ ಪೂಜೆ ಮಾಡ್ತಾರೆ. ಬೆಳಗ್ಗೆ ಮನೆ ಮನೆಗೆ ಪಾದ ಪೂಜೆ ಆರು ಗಂಟೆಯಿಂದ, ಮಧ್ಯಾಹ್ನ ಮಹಾಪೂಜೆ, ಮಹಾಪ್ರಸಾದ, ಆಮೇಲೆ ಅಭಿನಂದನಾ ಕಾರ್ಯಕ್ರಮ.
ಏನಕ್ಕೆ ಅಭಿನಂದನೆ?
ಅವರು ಹಾಂ ನಲವತ್ತೆಂಟು ದಿವಸಗಳವರೆಗೆ ಅಖಂಡ ಮಂಡಲೋತ್ಸವ ಸೇವಾ ಮಾಡ್ಯಾರಲ್ಲಿ.
ಎಲ್ಲಿ?
ತ ಅಯೋಧ್ಯೆ ಒಳಗೆ ರಾಮನ ನೂತನ ಪ್ರ ಬಾಲರಾಮನ ಪ್ರತಿಷ್ಠಾಪನದ
ಅಯೋಧ್ಯೆ.
ಅಭಿ ಮಂಡಲೋತ್ಸವ ಪೂಜೆ ಮಾಡಿದ ಪ್ರಯುಕ್ತ ಅಭಿನಂದನಾ ಕಾರ್ಯಕ್ರಮ ಅವತ್ತು ಸಮ್ ಸಮರ್ಪಣೆ ಮಾಡಿ.
ಮಂಡಲ ಯಾರು ಹಮ್ಮಿಕೊಂಡ್ರು ಸರ್ ಅಭಿನಂದನಾ ಸಮಾರಂಭ?
ಇದು ಸಮಸ್ತ ಸಮಾಜದ ವತಿಯಿಂದ ಇಟ್ಕೊಂಡದ.
ಬ್ರಾಹ್ಮಣ. ಹ್ಞೂ ಬ್ರಾಹ್ಮಣ
ಬ್ರಾಹ್ಮಣ ಸಮಾಜ ವತಿಯಿಂದ, ಎಲ್ಲ ಇತ ಎಲ್ಲ ಸಮಾಜ ವತಿಯಿಂದ ಹಿಂದೂ ಸಮಾಜ ಹಮ್ಮಿಕೊಂಡೀವಿ.
ಹಿಂದೂ, ಸಕಲ ಹಿಂದೂ. ಓಕೆ.
ಪ್ರಮುಖ ಪಾತ್ರವನ್ನು ಬ್ರಾಹ್ಮಣ ಸಮಾಜ ವಹಿಸ್ತದೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ವಿಪ್ರ ಮಹಿಳಾ ಭಜನಾ ಮಂಡಳ ವತಿಯಿಂದ ಕರ್ನಾಟಕದಿಂದ ದಕ್ಷಿಣ ಕ ಭಾರತದಿಂದ ಏಕೈಕ ರಾಮರ ಮಂದಿರದ ಟ್ರಸ್ಟ್ ಸದಸ್ಯರಾದಂಥ ಶ್ರೀ ವಿಶ್ವಪ್ರಸನ್ನ ತೀರ್ಥರು ರಾಮದುರ್ಗ ನಗರಕ್ಕೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ದಿನ ಬರ್ತಾ ಬರ್ತಾ ಇದ್ದಾರೆ. ಇಪ್ಪತ್ತೇಳನೇ ತಾರೀಕಿಗೆ ಶ್ರೀ ವೆಂಕಪ್ಪನ ಗುಡಿಯಿಂದ ರಾಮದುರ್ಗ ನಗರ ಪ್ರದಕ್ಷಿಣೆ ಮಾಡಿಕೊಂಡು ಶೋಭಾಯಾತ್ರೆ ಕಾರ್ಯಕ್ರಮ ಮಾಡಿ, ಈ ಶೋಭಾಯಾತ್ರೆಗೆ ರಾಮದುರ್ಗ ನಗರದ ಎಲ್ಲ ಸಕಲ ಹಿಂದೂ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಂಡು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಏನೇನು ಕಾರ್ಯಕ್ರಮ ಇರುತ್ತೆ?
ಎರಡನೇದಾಗಿ ಅವತ್ತು ಸಾಯಂಕಾಲ ಕಾರ್ಯಕ್ರಮದೊಳಗೆ ಏನಿಲ್ಲ, ಬರ್ತಾರೆ ಗುರುಗಳು, ಬಂದವರ ಆಶೀರ್ವಚನ ಕೊಡ್ತಾರೆ. ಆಶೀರ್ವಚನ, ತೊಟ್ಲು ಸೇವಾ, ತೊಟ್ಲು ಸೇವಾ ಅವತ್ತು ಗುರುಗಳು ವಿಶ್ರಾಂತಿ ಪಡಿತಾರೆ. ಬೆಳಗ್ಗೆ ಮುಂಜಾನೆ ಆರು ಗಂಟೆಗೆ ಶ್ರೀ ರಾಘವೇಂದ್ರ ಮಹಾಸ್ವಾಮಿ ನಿರ್ಮಾಲ್ಯ ವಿಸರ್ಜನೆ ಆಗ್ತದೆ. ಆರೂವರೆಯಿಂದ ಗುರುಗಳು ಪಾದಪೂಜೆಗಂತೆ ಮನೆ ಮನೆಗೆ ಪಾದಪೂಜೆ ಸೇವೆಗೆ ಹೋಗ್ತಾರೆ. ಮತ್ತು ಸುಮಾರು ಹನ್ನೊಂದು ಗಂಟೆಗೆ ಹೊಳೆ ಬರ್ತಾರೆ. ಅವರಿಗೆ ರಾಮದುರ್ಗ ಸಮಸ್ತ ಹಿಂದೂ ಬಾಂಧವರಿಂದ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡದ. ಅದು ಮುಗಿದ ತಕ್ಷಣ ಗುರುಗಳು ಆಶೀರ್ವಚನ ಕೊಡ್ತಾರೆ. ಈ ಕಾರ್ಯಕ್ರಮಕ್ಕೆ ಯಾರು ತನು ಮನ ಧನದಿಂದ ಸಹಾಯ ಮಾಡಿದ್ದಾರೆ ಅವರಿಗೆ ಗುರುಗಳಿಂದ ಸನ್ಮಾನ ಕಾರ್ಯಕ್ರಮ ಅದ. ಅದಾದ ತಕ್ಷಣ ಗುರುಗಳ ಸಂಸ್ಥಾನ ಪೂಜೆ ಶ್ರೀಮಠದಲ್ಲಿ ಮಾಡ್ತಾರೆ. ಅದಾದ ತಕ್ಷಣ ಮಹಾ ಅವ್ರಿಗೆ ಭಿಕ್ಷಾ ಕಾರ್ಯಕ್ರಮ ಆಗ್ತದೆ. ಆದ ತಕ್ಷಣ ಸಾರ್ವಜನಿಕ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ಕಾರ್ಯಕ್ರಮಕ್ಕೆ ರಾಮದುರ್ಗ ನಗರದ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಹಾಗೂ ವಿಶ್ವಪ್ರಸನ್ನ ತೀರ್ಥರ ಅಭಿಮಾನಿ ಬಳಗದವರು ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳುವಂತೆ ನಾನು ಅಧ್ಯಕ್ಷ, ಬ್ರಾಹ್ಮಣ ಅಧ್ಯಕ್ಷನಾದ ನಾನು ತಮ್ಮಲ್ಲಿ ಮಣಿ ಕೃತಜ್ಞತೆ ಪೂರ್ವಕ ಕೇಳ್ಕೊಳ್ತಾ ಇದ್ದೇನೆ.